ಪ್ರಮುಖವಾಗಿ ಇವತ್ತು ಬೆಂಗಳೂರಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ನಾನು ನಿನ್ನೆ ರಾತ್ರಿ ವಿದೇಶಿಯ ಒಂದು ನ್ಯೂಸ್ ಚಾನಲನ್ನು ನೋಡ್ತಾ ಇದ್ದೆ ನಾನು, ಅಂತಾರಾಷ್ಟ್ರೀಯ ಸುದ್ದಿ. ಅದರಲ್ಲಿ ಆಂಕರ್ ಅವರು ಮಾತಾಡ್ತಾ ಇದ್ರು, ಬೆಂಗಳೂರು ಕುಡಿಯೋ ನೀರಿಗೆ ಹಾಹಾಕಾರ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಂದಿಗೆ, ತಳ್ಳೋ ಗಾಡಿ ಇವೆಲ್ಲವನ್ನ ತೋರಿಸ್ತಾದ್ಮೇಲೆ ನೀವು ಬೆಂಗಳೂರಿಗೆ ಹೋಗೋಕ್ಕೆ ಇಷ್ಟಪಡ್ತೀರಾ, I T B T ಅವರು, ಬಿಸ್ನೆಸ್ ಮ್ಯಾನ್ ಅವರು ಹೋಗೋಕ್ಕೆ ಇಷ್ಟಪಡ್ತೀರಾ ಅಂತೇಳಿ ಆ ಆ ಆಂಕರ್ ಅವರು ಕ್ವಶನ್ ಮಾಡಿರೋದನ್ನ ನಾನು ಕಣ್ಣಾರ ನಾನು ನೋಡಿದ್ದೀನಿ, ಕಿವಿಯಾರ ನಾನು ಕೇಳಿದ್ದೀನಿ. ಅವ್ರಿಗೇನಾರ ಮಾಹಿತಿ ಇಲ್ಲ ಅಂದರೆ ಒಂದು ಆ ಚಾನಲ್ನು ಕೂಡ ನೋಡಲಿ ಅವರು. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಮರ್ಯಾದೆಯನ್ನು ಈ Congress ಸರ್ಕಾರ ಹರಾಜಾಕಿದೆ. ನೇರವಾಗಿ ನನ್ನ ಆಪಾದನೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ I T city, B T city, ಇಡೀ ಪ್ರಪಂಚದ ಜನ ಬೆಂಗಳೂರು ಕಡೆ ಇಲ್ಲಿ ತಮ್ಮ ಬಿಸ್ನೆಸ್ಸನ್ನು ಮಾಡುವಂಥ ದೃಷ್ಟಿಯಿಂದ ಬೆಂಗಳೂರಿಗೆ ಒಂದು ಆದ್ಯತೆಯನ್ನು ಕೊಡುವಂಥದ್ದು ಮೊದಲಿಂದನೂ ಬರ್ತಾ ಇದೆ. ಅಂತಾರಾಷ್ಟ್ರೀಯ ಕಂಪನಿಗಳು ಬೆಂಗಳೂರಿಗೆ ಬಂದಿದೆ, ಬರ್ತಾನೂ ಇದೆ. ಆದರೆ ಈ ಹೇಳಿಕೆ ನೋಡಿದ ಮೇಲೆ ಅವರೆಲ್ಲ ಹಿಂದೇಟು ಹೊಡೆಯುವಂಥ ಪ್ರವೃತ್ತಿ ಆಗ್ತಾ ಇದೆ. Congress ಅನ್ನು ಇದನ್ನು ತಿರಸ್ಕಾರ ಮಾಡ್ಬೋದು. ಹಂಗೇನ ತಿರಸ್ಕಾರ ಮಾಡಿದ್ರೆ ಆ ಚಾನಲ್ಲು ಎಲ್ಲ ನನ್ನ ಡೀಟೈಲೇ ಕೊಟ್ಬಿಡ್ತೀನಿ ಅವ್ರಿಗೆ ಬೇಕಾದ್ರೆ. ಇವತ್ತು ಬೆಂಗಳೂರು ನಾವು ಪದೇ ಪದೇ ಕಾವೇರಿ ನೀರನ್ನು ತಮಿಳುನಾಡಿಗೆ ಅವ್ರ partner, I N D A partner, close friend, ಈ ಯಾವ್ದು ಹೋಟ್ಲು ತಾಜ್ ತಾಜ್ ವೆಸ್ಟ್ ಎಂಡಲ್ಲಿ ಬಂದಾಗ ಸ್ಟಾಲಿನ್ ಅವ್ರನ್ನ ಇದೇ DK Shivakumar ಅವರು, ಕುಮಾರಸ್ವಾಮಿಯವರು ತಬ್ಕೊಂಡು ಹಬ್ಕೊಂಡು ಹಗ್ ಮಾಡಿ ಅವ್ರಿಗೆಲ್ಲ ಬಿರಿಯಾನಿ ಕೊಡಿಸಿ ಚೆಂದಾಗಿ ನೋಡ್ಕೊಂಡು ಕಳಿಸ್ತಿರಲ್ಲ, ಅದೇ ಸ್ಟಾಲಿನ್ ಅವರ ಕೋರಿಕೆ ಮೇರೆಗೆ ಈ ತ ಕೆ ಆರ್ ಎಸ್ ಅಲ್ಲಿದ್ದಂಥ ನೀರನ್ನು ಬಿಟ್ಟುಬಿಟ್ಟಿದ್ದಾರೆ. ಪ್ರತಿ ತಿಂಗಳು ನೀರನ್ನು ಬಿಟ್ಟಿದ್ದಾರೆ. ಈಗ ಬೋರ್ವೆಲ್ಗಳೆಲ್ಲ ಬೆಂಗಳೂರಲ್ಲಿ ಒಣಗೋಗ್ತಾ ಇದೆ. Almost all fifty to sixty percent borewell ಹೋಗಿದೆ. ಕುಡಿಯೋಕ್ಕೆ ನೀರಿನ ಹಾಹಾಕಾರ, ಬೋರ್ವೆಲ್ ಇದ್ದಿದ್ರೆ ಅದನ್ನು ಮ್ಯಾನೇಜ್ ಮಾಡ್ಬೋದಾಯಿತು. ಇವತ್ತು ಕುಡಿಯೋಕ್ಕೆ ನೀರಿನ ಹಾಹಾಕಾರ ಇಲ್ಲ. ಎಲ್ಲೆಲ್ಲಿ ಬೋರ್ವೆಲ್ ಇತ್ತೋ ಅಲ್ಲೆಲ್ಲ ಕಾವೇರಿ ನೀರು ಕಡೆ ಡಿಪೆಂಡ್ ಆಗ್ತಾ ಇದ್ದಾರೆ. ಕಾವೇರಿ ನೀರನ್ನು ಕೂಡ ನನಗಿರೋಂಥ ಮಾಹಿತಿ ಪ್ರಕಾರ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟನ್ನು ಡಿಸ್ಕೌಂಟ್ ಮಾಡಿದ್ದಾರೆ. ಯಾವ ಅಧಿಕಾರಿನೂ ಬಾಯಿ ಬಿಡ್ತಾ ಇಲ್ಲ. ಕೇಳಿದ್ರೆ ಇಲ್ಲ, ಒಂದು ಒಂಚೂರು ಬಿಡುಗಡೆ ಅಂತಾರೆ. ನೀವು ಕೆಳ ಹಂತದ ಅಧಿಕಾರಿಗಳನ್ನ ಕರೆದು ಕೇಳಿದ್ರೆ, ಎ ಡಬಲ್ಗಳು ಆ ಥರದವ್ರು ಕರೆದು ಕೇಳಿದ್ರೆ ಅವ್ರು ನಿಜವಾದಂಥ ಸಂಗತಿಯನ್ನು ನಮ್ಗೆ ಹೇಳಿದ್ದಾರೆ. ನೀರು ಕಡಿಮೆ, ಮುಂದೆ ಮಳೆ ಬರದೇ ಇದ್ರೆ ಇನ್ನೆರಡು ತಿಂಗಳು ಯೂಸ್ ಮಾಡೋಕ್ಕೋಸ್ಕರ ಇಟ್ಟಿದ್ದಾರೆ. ನಾನೀಗ ಅಲ್ಲಿ ನಮ್ಮ ಡಿ ಸಿ ಹತ್ರನೂ ಮಾತಾಡಿದೆ, ಮಂಡ್ಯ ಡಿ ಸಿ ಹತ್ರ.
ಎಂಟು ಟಿ ಎಂ ಸಿ ನೀರಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಆ ಸ್ಟೋರೇಜ್ ಬಿಟ್ಟು ಡೆಡ್ ಸ್ಟೋರೇಜ್ ನಾಲ್ಕು ಟಿ ಎಂ ಸಿ ಇರಬೇಕು, ಅದು ನಾಲ್ಕರಿಂದ ಐದು T M C dead storage ಇರಬೇಕು. ಅದು ಬಿಟ್ಟರೆ ಎಂಟು ಟಿ ಎಂ ಸಿ ಇದೆ ಅಂತ ಹೇಳ್ತಾರೆ. ಆದರೆ ಬಿಸಿಲಿಗೆ ಆವಿ ಆಗೋದು ಇದೆಲ್ಲ ನೋಡಿದ್ರೆ ಇನ್ನೂ ಕಡಿಮೆ ಆಗ್ತೈತೆ ನಮಗೆ. ಮತ್ತೆ ಈ ನೀರು ಬೆಂಗಳೂರು ಒಂದಕ್ಕೆ ಅಲ್ಲ, ದಾರಿ ಉದ್ದಕ್ಕೂ ಮಂಡ್ಯ ಇರ್ಬೋದು, ರಾಮನಗರ, ಚನ್ನಪಟ್ಟಣ, ಯಾವ್ದಾವ್ದು ಬರುತ್ತೋ ಎಲ್ಲರೂ ಕೂಡ ಆ ಕುಡಿಯೋ ನೀರಿಗೆ ಅದರ ಮೇಲೇನೆ ಡಿಪೆಂಡ್ ಆಗಿದ್ದಾರೆ. ಕೆಲವರೆಲ್ಲ ನದಿಗೆ ಪಂಪ್ ಸೆಟ್ಗಳನ್ನು ಹಾಕ್ಕೊಂಡು ವ್ಯವಸಾಯಕ್ಕೂ ಉಪಯೋಗ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅರ್ಧ ಬೆಳೆ ಬಂದ್ಬಿಟ್ಟಿರ್ತೈತೆ, ಇನ್ನು ಅರ್ಧ ಬೆಳೆ ಯಾವ ರೈತ ಬಿಡ್ತಾನೆ, ಅವರನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಉಳಿದಿರುವಂಥ ನೀರನ್ನ ನಾನು ಸರ್ಕಾರಕ್ಕೆ ಶಾರ್ಟೇಜ್ ಇಲ್ಲ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಪಂಪ್ ಮಾಡಿ. ಪಂಪ್ ಮಾಡಕ್ಕೆ ನಿಮ್ಗೇನು ಪ್ರಾಬ್ಲಮ್ ಇದೆ? ನನಗೆ ಗೊತ್ತಿರೋ ಪ್ರಕಾರ ಪಂಪ್ ಮಾಡೋದನ್ನೇ ಕಡಿಮೆ ಮಾಡಿದ್ದಾರೆ ಅಂತ ನಾನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ. ಪಂಪ್ ಮಾಡೋ ಅಂಥದ್ದೇ ಮೊದಲು ಏನು ಮಾಡ್ತಾ ಇದ್ರು ಅದಕ್ಕಿಂತ ಕಡಿಮೆ ಮಾಡ್ತಾ ಇದ್ದಾರೆ. ನಾನು ಅಲ್ಲಿ ಜಿಲ್ಲಾಧಿಕಾರಿಗಳಿಗೂ ಮಾ ಮಾತಾಡಿದ್ದೀನಿ. ದೇವೇಗೌಡರು ಹೇಳಿದ್ದಾರೆ, ಹೇಮಾವತಿ ನೀರನ್ನು ಬೇಕಾದ್ರೆ ತಗೊಳ್ಳಿ ಅಂತ ನಿನ್ನೆ ದೇವೇಗೌಡರು ಹೇಳಿದ್ದಾರೆ. ನಾನು ಸ್ವಾಗತ ಮಾಡ್ತೀನಿ ಅದು. ಬೆಂಗಳೂರಲ್ಲಿ ಶಾರ್ಟೇಜ್ ಇರೋದ್ರಿಂದ, ಹಾಹಾಕಾರ ಬಂದಿರೋದ್ರಿಂದ ಸಾಲು ಸಾಲು ಬಿಂದಿಗೆಗಳು, ಸಾಲು ಸಾಲು ಟ್ಯಾಂಕರ್ಗಳನ್ನು ದಂಧೆ ಶುರುವಾಗಿ ಲಂಗು ಲಗಾಮಿಲ್ಲದೆ ಟ್ಯಾಂಕರ್ಗಳು ಓಡ್ತಾ ಇದೆ. ಸರ್ಕಾರದ ಆದೇಶ ಫಿಕ್ಸ್ ಮಾಡ್ತಾರೆ ಇವರು, ಇಷ್ಟೇ ತಗೊಬೇಕು ಅಂತೇಳಿ. ಅವ್ರು ಬರೋದೇ ಇಲ್ಲ. ಇವರು ಸಾವಿರ ರೂಪಾಯಿ ಐನೂರು ರೂಪಾಯಿ ಅಂತೆಲ್ಲ ಫಿಕ್ಸ್ ಮಾಡಿದ್ದಾರೆ, ಇವರು ಬರೋದೇ ಇಲ್ಲ. ನಾವು ಒಂದಿನ ನಿಲ್ಲಿಸ್ತೀನಿ ಅಂತಾರೆ, ಅದಕ್ಕೆ ನಿಮ್ಮ ಆಕ್ಷನ್ ಏನು? ಏನೂ ಇಲ್ಲ, ಝೀರೋ. ಇಂಥ ಸಂದರ್ಭದಲ್ಲಿ ನೀವು ಎಲ್ಲೆಲ್ಲಿ ಟ್ಯಾಂಕರ್ಗಳು ರಿಜಿಸ್ಟ್ರೇಷನ್ ಆಗಿದೆ ಅಷ್ಟನ್ನು ನೀವು ನಿಮ್ಮ ಸುರ್ಪದಿಗೆ ತಗೊಬೇಕಾಯಿತು. ಎಲ್ಲೆಲ್ಲಿ ಬೋರ್ವೆಲ್ಗಳಿದೆ, ಆಕ್ಟಲ್ಲಿದೆ, ನಮ್ಮ ಡಿ ಸಿ ರೆವಿನ್ಯೂ ಆಕ್ಟಲ್ಲಿ, ಡಿ ಸಿ ಆಕ್ಟಲ್ಲಿ ಡಿ ಸಿಗಳಿಗೆ ಅಧಿಕಾರ ಇದೆ. ಅಷ್ಟಾದ್ರೂ ಕಾಮನ್ ಸೆನ್ಸ್ ಸರ್ಕಾರಕ್ಕೆ ಬೇಕು. ಡಿ ಸಿಗಳಿಗೆ ಅಧಿಕಾರ ಇದೆ. ಎನಿ ಬೋರ್ವೆಲ್, ಪ್ರೈವೇಟ್ ಬೋರ್ವೆಲ್ ಅದನ್ನ ಸರ್ಕಾರಕ್ಕೆ ತಗೊಳ್ಳೋ ಅಂಥದಕ್ಕೆ ಅದಕ್ಕೆ ಬಾಡಿಗೆ ಫಿಕ್ಸ್ ಮಾಡಿ ಓನರ್ಗೆ ಬಾಡಿಗೆ ಕೊಟ್ಟು ಸರ್ಕಾರಕ್ಕೆ ತಗೊಳ್ಳೋ ಅಂಥದ್ದು, ಮತ್ತೆ ಅದರ ಮುಖಾಂತರ ನೀರನ್ನು ಜನಗಳಿಗೆ ಸಂಪರ್ಕ ಕೊಡುವಂಥದ್ದಕ್ಕೆ ಅಧಿಕಾರ ಇದೆ. ಆದರೆ ಈ ಸರ್ಕಾರ ಸೋಮಾರಿ ಸರ್ಕಾರ, ಸೋಮಾರಿಗಳು, ಇವ್ರಿಗೆ ಅದನ್ನು ಮಾಡೋಕ್ಕೆ ಮನಸ್ಸಿಲ್ಲ. ಆ ಮನಸ್ಸಿಲ್ಲದೆ ಇರೋದ್ರಿಂದ ಇವತ್ತು ಹವ್ಯಕವಾಗಿ ಇವತ್ತು ಆ ಟಿಪ್ಪರ್ಗಳು ಏನು ಟ್ಯಾಂಕರ್ಗಳನ್ನು ಇಟ್ಕೊಂಡು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಾನು ಕೆಲವು ಚಾನೆಲ್ಗಳನ್ನು ನೋಡಿದ್ದೀನಿ, ಕೆಲವು ಚಾನೆಲ್ಗಳಲ್ಲಿ ಬಿತ್ತರ ಮಾಡಿದ್ದಾರೆ. ಅದು ಬೋರ್ವೆಲ್ಲಿಂದ ನೀರು ತೆಗೆಯಲ್ಲ, ಎಲ್ಲೋ ಒಂದು ಕಡೆ ಪ್ಲಾಸ್ಟಿಕ್ ಪೇಪರ್ ಹಾಕ್ಬಿಟ್ಟು ಓಪನ್ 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 ಏರಿಯಾದಲ್ಲಿ ಪ್ಲಾಸ್ಟಿಕ್ ಪೇಪರ್ ಹಾಕಿ ಅದನ್ನ ನೀರು ಸ್ಟೋರೇಜ್ ಮಾಡಿ ಆ ನೀರು ನಾಲ್ಕೈದು ದಿನ ಇದ್ದು ಗಾಳಿ ಏನೇನಿದೆಯೋ ಕಸ ಕಡ್ಡಿ ಎಲ್ಲ ಬಿದ್ದ ಮೇಲೆ ಅದನ್ನ ತಗೊಂಡು ಅಲ್ಲಿಂದ ಪಂಪ್ ಮಾಡ್ತಾ ಇರೋದನ್ನೇ ನಾನು ನಾನು ವಿಡಿಯೋದ ಇದರಲ್ಲಿ ನೋಡಿದ್ದೀನಿ, ಮಾಧ್ಯಮದಲ್ಲೇ ನೋಡಿದ್ದೀನಿ. ಕುಲುಷಿತ ನೀರನ್ನೆಲ್ಲ ಇವತ್ತು ಬೆಂಗಳೂರು ಜನತೆಗೆ ಕುಡಿಯುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆ ಕಂಟ್ರೋಲ್ ಯಾರು? ಏನು ಆರೋಗ್ಯ ಇಲಾಖೆ ಸತ್ತಿದೆಯಾ ಬದುಕಿದೆ? ಆರೋಗ್ಯ ಇಲಾಖೆ ಯಾಕೆ ಮಾಡಿಲ್ಲ? ಆರೋಗ್ಯ ಇಲಾಖೆ ಎಷ್ಟು ರೈಡ್ಗಳು ಮಾಡಿದ್ದೀರಾ? ಓಕೆ, ಇಲ್ಲ ನಾವು ಕ್ರಮ ತೆಗೆದುಕೊಳ್ತಾ ಎಷ್ಟು ರೈಡ್ ಆಗಿದ್ದೀರಾ? ಈಗ ಒಂದು ಮಾಧ್ಯಮದಲ್ಲಿ ಸುದ್ದಿ ಬಂತಪ್ಪ, ಅದನ್ನ ಎಷ್ಟು ಕಡೆ ರೈಡ್ ಮಾಡಿದ್ದೀರಾ ನೀವು? ಎಲ್ಲೂ ಇಲ್ಲ. ಮತ್ತೆ ಯಾವ್ಯಾವ ಬೋರ್ವೆಲ್ಲಲ್ಲಿ ಪಂಪ್ ಮಾಡ್ತಾ ಇದ್ದಾರೆ, ಆ ಬೋರ್ವೆಲ್ಗಳನ್ನ ಪರೀಕ್ಷೆ ಮಾಡಿದ್ದೀರಾ? ಅದರಲ್ಲಿ ಫ್ಲೋರೈಡ್ ಇದೆಯಾ ಇಲ್ಲ? ಅದನ್ನು ಗತಿ ಇಲ್ವಾ ದುಡ್ಡು ನಿಮ್ಮ ಹತ್ರ? ಆ ಹಣನೂ ಗತಿ ಇಲ್ವಾ? ಪರೀಕ್ಷೆ ಮಾಡಕ್ಕೆ ಇಡೀ ಬೆಂಗಳೂರಲ್ಲಿರುವಂತ ಯಾವ್ಯಾವ್ದನ್ನ ನೀವು ಸರ್ಕಾರದ ಸುಪರ್ದಿಗೆ ತಗೊಳ್ತಾರೋ ಪರೀಕ್ಷೆ ಮಾಡಕ್ಕೆ ನಿನಗೆ ಹತ್ತು ನಿಮಿಷ ಟೈಮ್ ಅಷ್ಟೇ. ಅದಕ್ಕೆ ಲ್ಯಾಬ್ ಇದೆ ನಮ್ಮಲ್ಲಿ, ಮಲ್ಲೇಶ್ವರದಲ್ಲೇ ಲ್ಯಾಬ್ ಇದೆ, ಬೇಕಾದಷ್ಟು ಲ್ಯಾಬ್ಗಳಿದೆ. ಪರೀಕ್ಷೆ ಮಾಡಿ ಯಾವ್ಯಾವ ಬೋರ್ವೆಲ್ಲನ್ನ ಕುಡಿಯೋ ಅಂಥದಕ್ಕೆ ಯೋಗ್ಯ ಇದೆ ಅದನ್ನ ನೀವು ಸರ್ಕಾರದ ವಶಕ್ಕೆ ತೆಗೆದುಕೊಂಡು ಸಪ್ಲೈ ಮಾಡಬೇಕಾಯ್ತು, ಅಲ್ಲೂ ಮಾಡಿಲ್ಲ ನೀವು. ಮತ್ತೆ ಕೈಗಾರಿಕೆಗಳು ಮುಚ್ಚೋ ಸ್ಥಿತಿಗೆ ಬಂದ್ಬಿಟ್ಟಿದೆ, ಎಲ್ಲ ಕೈಗಾರಿಕೆಗಳು ಮುಚ್ಚೋ ಸ್ಥಿತಿಗೆ ಬಂದಿದೆ. ನಮ್ಮ ಸಿದ್ದರಾಮಯ್ಯನವ್ರು ನೋಡಿದ್ರೆ ಈ ವರ್ಷ ಅತಿ ಏನು ರೆವಿನ್ಯೂ ಜನರೇಷನ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಕೈಗಾರಿಕೆಗಳು ಮುಚ್ಚೋಗಿದೆ, ವಿದೇಶಿ ಕಂಪನಿಗಳು ಯಾರು ಇನ್ನು ಬರಬೇಡಿ ಅಂತ ಆ ಚಾನೆಲ್ಲಲ್ಲೇ ಬಂದಿದೆ, ವಿದೇಶಿ ಚಾನೆಲ್ಲಲ್ಲಿ. ನೀರಿಗೆ ಹಾಹಾಕಾರ, ಹೋಟ್ಲುಗಳಲ್ಲಿ ನೀರಿಗೆ ಇಲ್ಲ, ತಿಂಡಿ ಕೊಡ್ತಾರೆ, ನೀರಿಲ್ಲ. ಆ ಸ್ಥಿತಿ ಹೋಟ್ಲುಗಳೆಲ್ಲ ಇದೆ. ಹೋಟ್ಲಲ್ಲಿ ನಿಮಗೆ ಜಿ ಎಸ್ ಟಿ ಹಣ ಹೆಂಗ್ ಬರ್ತದೆ ನಿಮಗೆ? ಜಿ ಎಸ್ ಟಿನೂ ಬರಲ್ಲ, ಕೈಗಾರಿಕೆಗಳದ್ದು ಬರಲ್ಲ, ವಿದೇಶಿ ಕಂಪನಿಗಳು ಯಾರು ಇನ್ವೆಸ್ಟರ್ಸ್ ಬರ್ತಾ ಇಲ್ಲ. ಇಷ್ಟೆಲ್ಲ ಅನಾಹುತವನ್ನ ನಮ್ಮ Congress ಇನ ಸರ್ಕಾರ ಇವತ್ತು ಜನಗಳ ಮೇಲೆ ಹೊರೆಯನ್ನು ಹಾಕಿದ್ದಾರೆ. ಬರ ಬಂದಿದೆ. ಬೆಂಗಳೂರಲ್ಲಿ ಯಥೇಚ್ಛವಾಗಿ ಅಪಾರ್ಟ್ಮೆಂಟ್ಗಳು ಇದೆ, ಯಥೇಚ್ಛವಾಗಿದೆ ಅಪಾರ್ಟ್ಮೆಂಟ್ಗಳಲ್ಲಿ ಹಾಹಾಕಾರ. ಈಗ ಕಾವೇರಿ ನೀರು ಇಲ್ಲ, ಟ್ಯಾಂಕರ್ ನೀರು ಇಲ್ಲ. ಫ್ಲಾಟ್ಗಳಲ್ಲಿರೋರೆಲ್ಲ ಬಿಂದಿಗೆ ಹಿಡ್ಕೊಂಡು ರೋಡಲ್ಲಿ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಹಿಂದೆಂದೂ ಬಂದಿಲ್ಲ. ಕಳೆದ ಮೂವತ್ತು ವರ್ಷದಲ್ಲಿ ಫ್ಲಾಟಲ್ಲಿರುವಂಥವ್ರು ಬಿಂದಿಗೆ ಹಿಡ್ಕೊಂಡು ರೋ ರೋಡಲ್ಲಿ ನಿಂತ್ಕೊಳ್ಳೋವಂಥ ಅವಸ್ಥೆ ಎಂದೂ ಬಂದಿಲ್ಲ. ಆ ಅವಸ್ಥೆಗೆ ತಂದಂಥವ್ರು ಇವರು Congress ಅವರು. ಅದನ್ನು ನೋಡಿರಲಿಲ್ಲ ಯಾರೂ, ಆ ಅವಸ್ಥೆಗೂ ತಂದ್ಬಿಟ್ಟಿದ್ದಾರೆ.
ಈ ರೀತಿ ಬೆಂಗಳೂರಿನ ಮಾನ ಮರ್ಯಾದೆಯನ್ನು ಹರಾಜು ಹಾಕಿರುವಂಥ Congress ಸರ್ಕಾರ ಕೂಡಲೇ ಕುಡಿಯೋ ನೀರಿಗೆ ಹಾಹಾಕಾರ ಬಂದಿದೆ, ಇದನ್ನು ಕ್ರಮ ತೆಗೆದುಕೊಳ್ಬೇಕು. ಹೆಚ್ಚು ನೀರನ್ನು ಬೆಂಗಳೂರಿಗೆ ಪಂಪ್ ಮಾಡಬೇಕು. ಎಲ್ಲೋ ಅಲ್ಲಿ ಕುಡಿಯೋ ನೀರು ಅವಶ್ಯಕತೆ ಇದೆಯೋ, ಮಂಡ್ಯ ಇರ್ಬೋದು, ಎಲ್ಲ ಕಡೆನೂ ಪಂಪ್ ಮಾಡಬೇಕು. ಕೆ ನೀವೇ ಹೇಳಿದಿರ ಕೆ ಆರ್ ಎಸ್ ಅಲ್ಲಿ ಬೇಕಾದಷ್ಟು ನೀರಿದೆ ಅಂತ. ಬೇಕಾದಷ್ಟು ನೀರಿದ್ರೆ ದಯವಿಟ್ಟು ಪಂಪ್ ಮಾಡಿ. What is your problem? ಏನು ಪ್ರಾಬ್ಲಮ್ ಇದೆ, ಪಂಪ್ ಮಾಡಿ ಅನ್ನೋ ಆಗ್ರಹವನ್ನು ನಾವು BJP ಮಾಡ್ತಾ ಇದ್ದೀರಿ. ಮತ್ತು ಕೂಡಲೇ ಎಲ್ಲೆಲ್ಲಿ ಪ್ರೈವೇಟ್ ಬೋರ್ವೆಲ್ಸ್ ಇದೆ ಅದನ್ನೆಲ್ಲ ಸರ್ಕಾರದ ಕಾರ್ಪೊರೇಷನ್ ವಶಕ್ಕೆ ತೆಗೆದುಕೊಂಡು ಕುಡಿಯೋ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಆಗದಂಗೆ ರಸ್ತೆ ಬೀದಿಗಳಲ್ಲಿ ಹೆಣ್ಣುಮಕ್ಕಳು ನಿಂತ್ಕೊಂಡು ಶಾಪ ಹಾಕ್ತಾ ಇದ್ದಾರೆ ಈ ಸರ್ಕಾರಕ್ಕೆ. ಎಲ್ಲ ಕಡೆ ನೋಡಿ, ಎಣ್ಣೆ ಅಂಗಡಿಗಳು ಕರೆಕ್ಟಾಗಿ ನಡೀತಾ ಇದೆ. ಹತ್ತು ಗಂಟೆಗೆ ಓಪನ್ ಮಾಡಬೇಕು ಎಣ್ಣೆ ಅಂಗಡಿಗಳು. ಎಷ್ಟು ಗಂಟೆಗಪ್ಪ?
ಎಂಟು ಗಂಟೆಗೆ ಮಾಡುತ್ತೆ.
ಹತ್ತು ಗಂಟೆಗೆ ಓಪನ್ ಮಾಡಬೇಕು. ಬೇಸಿಗೆ ಒಳಗೆಲ್ಲ ಆರು ಗಂಟೆಗೆ ಓಪನ್ ಮಾಡ್ತಾವ್ರೆ. ಎಣ್ಣೆ ಅಂಗಡಿ ಕರೆಕ್ಟಾಗಿ ಓಪನ್, ಬೇಗ ಓಪನ್ ಮಾಡ್ತಾವ್ರೆ. ನೀರು ಅಂಗಡಿಗಳೆಲ್ಲ ಮುಚ್ತಾವ್ರೆ ಎಲ್ಲ ಕಡೆ. ಎಲ್ಲೆಲ್ಲಿ ವಾಟರ್ ಟ್ಯಾಂಕ್ ಇವಿದೆಯಲ್ಲ ಈಗ, ಏನೋ ಅದೇನೋ ಆರ್ ಒ ಪ್ಲಾಂಟ್ಸ್ ಅವೆಲ್ಲ ಬೀಗ ಜಡ್ದಿದ್ದಾರೆ. ಈಗ ನೀರಿಲ್ಲ, ಎಲ್ಲ ಕಡೆ ನೀರಿಲ್ಲ, ನೀರಿಲ್ಲ, ನೀರಿಲ್ಲ. ನೋಡಿದ್ರೆ ಎಲ್ಲ ಕಡೆ ಬೀರೈತೆ ಬೀರೈತೆ ಅನ್ನೋ ಸ್ಥಿತಿ Congress. ಟ್ಯಾಕ್ಸ್ ಬರ್ತೈತೆ ಅಂತ ಹೇಳಿ ಅದನ್ನು ಮಾತ್ರ ಕರೆಕ್ಟಾಗಿ ಸಪ್ಲೈ ಮಾಡ್ತಾವ್ರೆ. ಮೆಚ್ಚಬೇಕು ಈ ಸರ್ಕಾರದ ನೀತಿಯನ್ನ ಮೆಚ್ಚಬೇಕು. ಆದಾಯ ಎಲ್ಲಿ ಬರುತ್ತೋ ಅಲ್ಲಿ ಕಾನ್ಸಂಟ್ರೇಷನ್ ಈ ಸರ್ಕಾರದ್ದು. ಅದಕ್ಕೆ ಈ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ BJP ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಬೆಂಗಳೂರು ಜನತೆಗೆ ನೀರು ಕೊಡಿ, ಖಾಲಿ ಕೊಡಗಳ ಒಂದು ಪ್ರದರ್ಶನವನ್ನ ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀರಿ. ಅದಕ್ಕೇನಾನ ಬಗ್ಗಿಲ್ಲ ಅಂದ್ರೆ ಮುಂದೆ ದೊಡ್ಡ ಹೋರಾಟವನ್ನ ಬೆಂಗಳೂರಲ್ಲಿ ನಾವು ಹಮ್ಮಿಕೊಂಡಿದ್ದೀರಿ. ನಾವು ಸರ್ಕಾರಕ್ಕೆ ಎಲ್ಲ ರೀತಿಯ ಸಹಕಾರಗಳನ್ನು ಕೊಡೋಕ್ಕೆ ನಾವು ಸಿದ್ಧ ಇದ್ದೀರಿ. ಆದರೆ ಇದುವರೆಗೂ ಸಹಕಾರ ಸರ್ಕಾರ ಇಷ್ಟಾಗೈತಲ್ಲ, ಇಷ್ಟು ಜ್ವಲಂತ ಸಮಸ್ಯೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿರೋದನ್ನು ಸರ್ಕಾರ ಎಲ್ಲರನ್ನ ಕರೆದು ಏನು ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಒಂದು ಸಭೆ ಆದರೂ ಮಾಡಬೇಕಾಯ್ತು. ಇಷ್ಟೊಂದು ನೀರಿಗೆ ಹಾಹಾಕಾರ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಎಲ್ಲರನ್ನ ಕರೆದು ಅಭಿಪ್ರಾಯ ಮಾಡಿ ಏನು ಮಾಡ್ಬೋದು ಆಲ್ಟರ್ನೇಟಿವ್ ಅಂತ ಕೇಳಬೇಕಾಯ್ತು. ಅದನ್ನು ಕೇಳಿಲ್ಲ. ಒಂದು ಕಡೆ ಬಾಂಬ್ ಭೀತಿ, ಇನ್ನೊಂದು ಕಡೆ ನೀರಿನ ಭೀತಿ, ಇವೆರಡು ಬೆಂಗಳೂರನ್ನ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಮತ್ತು ಇಡೀ ರಾಜ್ಯದಲ್ಲೂ ಕೂಡ ಬರಗಾಲದ ಒಂದು ಸಮಸ್ಯೆಯನ್ನ ಸರ್ಕಾರ ಸರಿಯಾಗಿ ನಿಭಾಯಿಸಿಲ್ಲ. ಆ ದೃಷ್ಟಿಯಿಂದ ಸೋಮವಾರ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.